ಪಡುವಂಥ ಕ್ಷಣ ಇದು ಅಂತ ನಾನು ಭಾವಿಸ್ತೇನೆ. ನಾವೆಲ್ಲ ನೋಡಿದ್ದೀವಿ, ಬಹುಶಃ ಸಂಘ ಪ್ರಾರಂಭದಲ್ಲಿ ಬಹಳಷ್ಟು ಒಂದು ಮಹತ್ತರವಾದಂಥ ಆಶಯವನ್ನು ಇಟ್ಕೊಂಡು ನಮ್ಮ ಭಾಗದ ಎಲ್ಲ ಶ್ರಮದ ಪಡುವಂತಹ ಜನರಿಗೆ ಒಂದು ಆಶಯ ಆಗಬೇಕು, ಅವರ ಬದುಕಿನಲ್ಲಿ ಒಂದು ಹೊಸ ಬೆಳಕನ್ನು ತರಬೇಕು. ಬಹುಶಃ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಿಗೆ ಅಲೆದಾಡಿ ತಮಗೆ ಬೇಕಾಗುವಂಥ ಆರ್ಥಿಕ ಸಹಾಯವನ್ನು ಪಡೆಯಲಾಗದೆ ಒದ್ದಾಡುವಂತಹ ಜನಸಾಮಾನ್ಯರಿಗೆ ತಲುಪಿ ಅವರ ಬದುಕನ್ನು ಕಟ್ಟಿಕೊಡ್ಬೇಕು ಅನ್ನುವಂಥ ಮಹತ್ತರ ಆಸೆಯನ್ನು ಇಟ್ಕೊಂಡು ಈ ಸಂಘ ಹುಟ್ಟುಕೊಂಡಿತು. ಪ್ರಗತಿಯನ್ನು ಸಾಧಿಸ್ತಾ ಸಾಧಿಸ್ತಾ ಏನೋ ಸಾಂದರ್ಭಿಕತೆಗೆ ಒಂದಷ್ಟು ಸಂಕಷ್ಟಗಳನ್ನು ಕೂಡ ಎದುರಿಸ್ತು. ಸಹಜ, ಯಾವುದೇ ಒಂದು ಸಂಸ್ಥೆ ಬೆಳವಣಿಗೆ ಆಗುವಲ್ಲಿ ಹಲವಾರು ಅಡೆತಡೆಗಳು ಸಾಮಾನ್ಯ. ಬಟ್ ಆ ಅಡೆತಡೆಗಳನ್ನು ಮೀರಿ ಮತ್ತೆ ಬೆಳೆಯೋದಿದೆಯಲ್ಲ, ಅದು ಬಹಳಷ್ಟು ಮಹತ್ತರವಾದಂತಹ ಕೆಲಸ. ಅಂಥ ಒಂದು ಅಪರೂಪದ ಕೆಲಸವನ್ನ ಎಲ್ಲ ಅಧ್ಯಕ್ಷರ ಒಂದು ಮಾರ್ಗದರ್ಶನದಲ್ಲಿ ಮಾಡಿದ್ದಕ್ಕೆ ನನಗೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಆದರೆ ಆಶ್ಚರ್ಯಕರ ಅನ್ನೋ ರೀತಿಯಲ್ಲಿ ಮತ್ತೆ ಮರುಹುಟ್ಟನ್ನು ಪಡೆದು ಬಹಳಷ್ಟು ಎತ್ತರಕ್ಕೆ ಇವತ್ತು ಬೆಳೀತಾ ಇರುವುದು ನಿಜಕ್ಕೂ ನಾನು ನೋಡಿ ಸಂತೋಷ ಪಡ್ತಾ ಇದ್ದೇನೆ. ಅದಕ್ಕಾಗಿ ಸಂಘದ ಅಧ್ಯಕ್ಷರನ್ನ ಮತ್ತು ಸರ್ವ ಸದಸ್ಯರನ್ನ ಜೊತೆ ತಮ್ಮನ್ನು ಕೂಡ ನಾನು ಬಹಳಷ್ಟು ಪ್ರೀತಿಯಿಂದ ಅಭಿನಂದಿಸ್ತೇನೆ. ಹಾಗೇನೆ ಎಲ್ಲ ಹೇಳಿದರು, ಇವತ್ತು ಬಹಳಷ್ಟು ಕಷ್ಟಗಳ ನಡುವೆ ಒಂದು ಆಶಾಭಾವನೆಯನ್ನು ತೋರಿಸ್ತಾ ಇದೆ. ಅದ್ರ ಜೊತೆಗೆ ವಿಶೇಷವಾಗಿ ಇವತ್ತು ಪ್ರತಿಭಾ ಪುರಸ್ಕಾರವನ್ನ, ಹಾಗೆ ನಮ್ಮ ನಗರದ ನಿವೃತ್ತ ಯೋಧರಾದಂಥ ಅತ್ತುಂಬಿಯವರಿಗೆ ಸನ್ಮಾನವನ್ನ, ಈ ರೀತಿ ರಚನಾತ್ಮಕವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಜೊತೆಗೆ ನಾವೆಲ್ಲ ನಿಮ್ಮ ಜೊತೆಗೆ ಇದ್ದೀವಿ, ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಅದೀವಿ ಅನ್ನುವಂಥ ಒಂದು ಸಂದೇಶವನ್ನ ಕೊಟ್ಟಿದ್ದು ಬಹಳ ಸಂತೋಷದ ಸಂಗತಿ. ಬಹುಶಃ ಸಹಕಾರಿ ಸಂಘಗಳು ಬೆಳೆಯೋದು ಯಾವಾಗ ಅಂತಂದ್ರೆ, ನಾವು ತೆಗೆದುಕೊಂಡ ಸಾಲವನ್ನು ನಿಯತವಾಗಿ ಮತ್ತೆ ಕಟ್ಟಿದ್ರೆ ಮಾತ್ರ. ಬಹುಶಃ ನಾನು ಒಬ್ಬ ಸಂಘದ, ನನ್ನ ಪ್ರಾಥಮಿಕ ನಂದು ಪ್ರೌಢಶಾಲಾ ಸಹಶಿಕ್ಷಕರ ಸಂಘದ ಉಪಾಧ್ಯಕ್ಷ ಇದ್ದೀನಿ. ಬಹುಶಃ ನಮ್ಮ ಸಂಸ್ಥೆಯಲ್ಲಿ ಸುಮಾರು 8 ಲಕ್ಷಗಳಷ್ಟು ಲೋನ್ ನಾವು ಕೊಡ್ತೀವಿ ಪ್ರತಿ ವರ್ಷ, ಪ್ರತಿ ವರ್ಷ ಒಬ್ಬ ಷೇರುದಾರರಿಗೆ. ಅದು ಕಾರಣ ಏನು ಅಂತಂದ್ರೆ ರಿಕವರಿ ಆಗೋದು. ಹಾಗಾಗಿ ಯಾವಾಗ ಸಾಲಗಾರರು ನಿಮ್ಮ ಅನುಕೂಲಕ್ಕೆ ಸಂಘ ಆಗಿದೆ ಅಂತ ಅಂದಾಗ ಆ ಸಾಲವನ್ನು ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿ ಮತ್ತು ಸಾಂದರ್ಭಿಕವಾಗಿ ತೀರಿಸ್ತಾ ಹೋದ್ರೆ, ಕಟ್ತಾ ಹೋದ್ರೆ ಸಂಘ ಬೆಳೀತೈತಿ. ಅದರಲ್ಲಿ ನಮ್ಮೆಲ್ಲರ ಶ್ರೇಯಸ್ಸೈತಿ. ಹಾಗಾಗಿ ನಾವೆಲ್ಲರೂ ಸಂಘದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳೋಣ. ಸಂಘ ನಮ್ಮದು, ಸಂಸ್ಥೆ ನಮ್ಮದು ಅನ್ನುವಂಥ ಅಭಿಮಾನ ನಮ್ಮೆಲ್ಲರಿಗೂ ಇರಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಬಹುಶಃ ಎಲ್ಲರಿಗೂ ಆಸರೆಯಾಗಿರುವಂಥ ಸಂಘ ಇನ್ನಷ್ಟು ಉತ್ತರೋತ್ತರಕ್ಕೆ ಬೆಳೆಯಲಿ, ತನ್ನ ಬಾಹುಗಳನ್ನು ಎಲ್ಲೆಡೆ ವಿಸ್ತರಿಸಲಿ, ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ಶಾಖೆಗಳನ್ನು ತೆಗೆದು ಅಲ್ಲಿಯ ಎಲ್ಲ ಜನರಿಗೂ ಕೂಡ ಅದು ಆಸರೆಯಾಗಲಿ ಅನ್ನುವಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸಿ, ಈ ಒಂದು ಸಂದರ್ಭದಲ್ಲಿ ನನ್ನ ಮಗಳಿಗೂ ಕೂಡ ಅವಳು ಸೈನ್ಸ್ನಲ್ಲಿ ಒಂದು ಉತ್ತಮ ಸಾಧನೆ ತೋರಿದ್ದಕ್ಕಾಗಿ ಸತ್ಕರಿಸಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಕೂಡ ತಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ, ನನಗೆ ಈ ಸಂದರ್ಭದಲ್ಲಿ ಮಾತನಾಡುವ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಹಾಗೆ ಪ್ರೀತಿಯಿಂದ ನನ್ನ ಮಾತು ಕೇಳಿದ ತಮಗೂ ಕೂಡ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.